ಇವತ್ತು ತಮ್ಮ ಮುಂದೆ ಬಂದಿರುವಂಥ ಉದ್ದೇಶ, ಕೋಲಾರ ಜಿಲ್ಲೆಯ ಪರಿಶಿಷ್ಟ ಜಾತಿ ಕಾಲೋನಿಗಳಲ್ಲಿ ಹೈಮಾಸ್ಟ್ ಲೈಟನ್ನು ಅಳವಡಿಸುವ ಸಂಬಂಧ 2023ರಲ್ಲಿ, 2022 ಮತ್ತು 23ನೇ ಸಾಲಿನಲ್ಲಿ ಶ್ರೀನಿವಾಸಪುರ ವಿಧಾನಸಭಾ ಕ್ಷೇತ್ರಕ್ಕೆ ಸುಮಾರು 75 ಗ್ರಾಮಗಳಿಗೆ ಪ್ರತಿ ಘಟಕಕ್ಕೆ 3,85,000 ರೂಪಾಯಿನಂತೆ ಒಟ್ಟು 75 ಗ್ರಾಮಗಳಿಗೆ 2 ಕೋಟಿ 87 ಲಕ್ಷ ಹಣವನ್ನು, ಅನುದಾನವನ್ನು ಕರ್ನಾಟಕ ಸರ್ಕಾರ ಬಿಡುಗಡೆ ಮಾಡಿ, ಅದರಲ್ಲಿ ಪ್ರಥಮ ಕಂತಾಗಿ 72,19,000 ರೂಪಾಯಿಯನ್ನು ಬಿಡುಗಡೆ ಮಾಡಿತ್ತು. ಆ ಕಂತನ್ನು ಆಗಿನ ಜಿಲ್ಲಾಧಿಕಾರಿಗಳಾದಂಥ ವೆಂಕಟರಾಜು ಒಟ್ಟು ಈ ಅಮೌಂಟನ್ನು ಬೆಂಗಳೂರಿನ ಇದು ಯಾವುದದು ಕಿಯೋನಿಕ್ಸ್ ಸಂಸ್ಥೆಗೆ ಹಣವನ್ನು ಬಿಡುಗಡೆ ಮಾಡಿದರು. ಆದರೆ 3 ವರ್ಷ, ಹಣ ಬಿಡುಗಡೆ ಆಗಿ 3 ವರ್ಷ ಆಗಿದೆ. ಇವತ್ತು ಆ ಇಡೀ ಶ್ರೀನಿವಾಸಪುರ ವಿಧಾನ ಕ್ಷೇತ್ರದಲ್ಲಿ ಬರೀ ಎರಡು ಗ್ರಾಮಗಳಲ್ಲಿ ಮಾತ್ರ ಹೈಮಾಸ್ಟ್ ಲೈಟನ್ನು ಹಾಕಿದ್ದಾರೆ.
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
17 ಗ್ರಾಮಗಳಿಗೆ ಬರೀ ಬೇಸ್ ಇದಾಕಿದ್ದಾರೆ ಅಷ್ಟೇ, ಬೇಸ್ ಇದಾಗಿದ್ದು ಇದು ಮಾಡಿದ್ದಾರೆ ಅಷ್ಟೇ. ಇನ್ನು ಉಳಿಕೆ ಯಾವುದು ಕೂಡ ಅಲ್ಲಿ ಕಾಮಗಾರಿನೇ ನಡೆದಿಲ್ಲ. 79 ಲಕ್ಷ ರೂಪಾಯಿ ಹಣವನ್ನು ಬೇಜವಾಬ್ದಾರಿ ಜಿಲ್ಲಾಧಿಕಾರಿಗಳು ಈಗಾಗ ಬಿಡುಗಡೆ ಮಾಡಿ ಇವತ್ತು ದಲಿತರ ಹಣನ ನಷ್ಟ ಮಾಡಿದ್ದಾರೆ. ಕೂಡಲೇ ಇಲ್ಲಿನ ಏನು ಆಡಳಿತ ಇದೆ, ಮಾನ್ಯ ಜಿಲ್ಲಾಧಿಕಾರಿಗಳಿದ್ದಾರೆ, ನಮ್ಮ ಕೋಲಾರ ಜಿಲ್ಲೆಯ ಸಜ್ಜನ ಜಿಲ್ಲಾಧಿಕಾರಿ ಡಾಕ್ಟರ್ ರವಿ ಸಾಹೇಬ್ರೇನಿದ್ದಾರೆ, ಅವರು ಈ ಜಿಲ್ಲೆಯ SCPTSBಯ ಏನು ಪ್ರೆಸಿಡೆಂಟ್ ಇದ್ದಾರೆ. ಅವರು ಜಿಲ್ಲಾ ಮಟ್ಟ ಘಟಕಕ್ಕೆ ಪ್ರೆಸಿಡೆಂಟ್ ಇದ್ದಾರೆ. ಇಮ್ಮಿಡಿಯೇಟ್ ಆಗಿ ನೀವು ಯಾರು ತಪ್ಪಿತಸ್ಥ ಇಲಾಖೆಯ ಅಧಿಕಾರಿಗಳಿದ್ದಾರೆ, ಸಮಾಜ ಕಲ್ಯಾಣ ಇಲಾಖೆಯ ಜಂಟಿ ನಿರ್ದೇಶಕ ಅವನ ಶ್ರೀನಿವಾಸ್ ಅವನು ಮತ್ತು ಏನು ಕೇರಿಕ್ ಸಂಸ್ಥೆಯವರು ಮೇಲೆ ಇಮ್ಮಿಡಿಯೇಟ್ ಆಗಿ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಬುಕ್ ಮಾಡಬೇಕು. ಯಾಕೆ ಬುಕ್ ಮಾಡಬೇಕು ಅಂದರೆ, ಸುಮಾರು 73 ಲಕ್ಷ ಹಣವನ್ನು 3 ವರ್ಷಗಳಿಂದ ತಗೊಂಡು ಲಪ್ಟಾಯಿಸಿ ಒಂದು ಗ್ರಾಮಕ್ಕೂ ಎರಡು ಬರೀ ಹೈಮಾಸ್ಟ್ ಲೈಟ್ ಹಾಕ್ದಿರ ಪರಿಶಿಷ್ಟ ಜಾತಿಯವ್ರನ್ನ, ಎಸ್ಸಿಗಳನ್ನ ವಂಚನೆ ಮಾಡಿದ್ದಾರೆ. ಅದಕ್ಕೆ ನೇರ ಹೊಣೆ ಡಾಕ್ಟರ್ ಶ್ರೀನಿವಾಸನ್, ಜಿಲ್ಲಾ ಜಂಟಿ ನಿರ್ದೇಶಕ, ಸಮಾಜ ಕಲ್ಯಾಣ ಇಲಾಖೆ. ಇವನು ಭಾಳ ಮುಖ್ಯವಾದಂಥ ಪಾತ್ರ ವಹಿಸ್ತಾನೆ. ಯಾಕಂದರೆ 3 ವರ್ಷದಿಂದ ಏನೇನು ಗಣಿಸ್ ಕರೀತಾ ಇದ್ದ ಇವನು. ಏನು ಕೆಲಸ ಇವನಿಗೆ? ಎಸ್ಸಿ ದುಡ್ಡು ಕೊಟ್ಬಿಟ್ಟು ಇವನು ಆ ಊರಿಗೆ, ಅವ್ರ ಕಿಯೋನಿಕ್ಸ್ಗೆ ಇಡೀ ಹಣವನ್ನೆಲ್ಲ ಪೋಲಾಗಿದೆ. ಜಿಲ್ಲಾಡಳಿತಕ್ಕೆ ನಾನು ಇವತ್ತು ಆಗ್ರಹಿಸ್ತಾ ಇದ್ದೀನಿ, ಇಲ್ಲ ನಾವೇ ಕೊಡ್ತೀವಿ ಕಂಪ್ಲೇಂಟು.
ಇಮಿಡಿಯೇಟ್ ಆಗಿ ಆ ಹಣವನ್ನು ವಾಪಸ್ಸು ಮಾಡಬೇಕು ಮತ್ತು ಅಲ್ಲಿ ಕಾಮಗಾರಿಗಳು ಏನು ನಡೆದಿಲ್ಲ, ಕಾಮಗಾರಿಗಳನ್ನು ಪೂರೈಸಬೇಕು. ಆ ಗ್ರಾಮಗಳಲ್ಲಿ ಹೈಮಾಸ್ಟ್ ಲೈಟನ್ನು ಅಳವಡಿಸಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀವಿ. ಆಮೇಲೆ ಈ ಇಡೀ ಇದಕ್ಕೆ ನಿರ್ಲಕ್ಷ್ಯ ಮಾಡಿದಂಥ ಅವನು ಶ್ರೀನಿವಾಸ್ ಏನಿದ್ದಾನೆ ಜಂಟಿ ನಿರ್ದೇಶಕ, ಅವನ ಮೇಲೆ ಕ್ರಮ ತಗೋಬೇಕು ಅಂತೇಳಿ ಆಗ್ರಹಿಸ್ತಾ ಇದ್ದೀವಿ. ನೋಡಿ, ಅವರೇ ಪತ್ರ ಬರೆದವ್ರೆ, ಅವರೇ ಪತ್ರ ಬರೆದವನು. ಅವನು ಸೆಕ್ರೆಟ್ರಿ, ಮೆಂಬರ್ ಸೆಕ್ರೆಟ್ರಿ ಆ ಕಮಿಟಿಗೆ. ಡೆಪ್ಟಿ ಕಮಿಷನರ್ ಪ್ರೆಸಿಡೆಂಟ್ ಇರ್ತಾರೆ, ಇವ್ರು ನೀವು ಸೆಕ್ರೆಟ್ರಿ ಇರ್ತಾರೆ. ಅವನೇ ಬರೆದವನೇ, ಅವನದೇ ಶ್ರೀನಿವಾಸ್ದು. ಒಟ್ಟು 47 ಗ್ರಾಮಗಳ ಹೈಮಾಸ್ಟ್ ಲೈಟ್ ಅವನೇ ಸೈನ್ ಹಾಕಿದ್ದಾನೆ. 47 ಹೈಮಾಸ್ಟ್ ಲೈಟ್ ಅಳವಡಿಸು ಕರ್ನಾಟಕ ವಿದ್ಯುನ್ಮಾನ ಅಭಿವೃದ್ಧಿ ನಿಗಮ ಬೆಂಗಳೂರು ಅನುಮೋದನೆ ಆಗಿತ್ತು. ಇದರಲ್ಲಿ 17 ಗ್ರಾಮಗಳಲ್ಲಿ ಬೇಸ್ಮೆಂಟ್ ಹಾಕಿದ್ದಾರೆ, 2 ಗ್ರಾಮಗಳಲ್ಲಿ ಮಾತ್ರ ಹೈಮಾಸ್ಟ್ ಲೈಟ್ ಅವನೇ ಹಾಕಿದ್ದಾನೆ. ಅವನಿಗೆ ಪವರ್ಸ್ ಇದೆ ಕೇಸ್ ರಿಜಿಸ್ಟರ್ ಮಾಡೋಕ್ಕೆ, ಅವ್ರಿಗೆಲ್ಲ ಪವರ್ ಇದ್ರು ಸುಮ್ಮನೆ ಅವ್ರಿಗೆ ಅವ್ರಿಗೆ ಪತ್ರ ಹಾಕೋದು, ವಿನಾಕಾರಣ ಕಾಲಹರಣ ಮಾಡೋದು. ಇವತ್ತು ದಲಿತರು ಎಲ್ಲ ಅಭಿವೃದ್ಧಿ ಆಗ್ತಾರೆ, ದಲಿತರಿಗೆ ಅದು ಕೊಟ್ವಿ ಇದು ಕೊಟ್ವಿ ಅಂತ ಹೇಳ್ತಾರೆ. ಆದರೆ ವಾಸ್ತವವಾಗಿ ಎಲ್ಲೋಗಿದೆ? SCP TSP ಹಣನ ನಮ್ಮ ಇದಕ್ಕೆ ಅದಾದ ಭಾಗ್ಯಗಳಿಗೆ, ಸಿದ್ದರಾಮಯ್ಯನ ಭಾಗ್ಯಗಳಿಗೆ ಬರ್ತಾರೆ, ಸಿದ್ದರಾಮಯ್ಯ ಭಾಗ್ಯಗಳಿಗೆ ಈ ದುಡ್ಡನ್ನ ಇಲ್ಲ ಪೋಲಾಗ್ತದೆ. ದಲಿತರದ್ದು ಅಭಿವೃದ್ಧಿ ಮರೀಚಿಕೆ. ಇವತ್ತು ನಮ್ಮ ಜಿಲ್ಲಾಧಿಕಾರಿಗಳು ಅತ್ಯಂತ ಸಜ್ಜನ ವಿನಮ್ರ ಜಿಲ್ಲಾಧಿಕಾರಿಗಳು ಬಂದಿದ್ದಾರೆ, ಅವ್ರಿಗೆ ಕೆಲಸ ಮಾಡ್ತಾರೆ ಅಂತ ನಾವು ನಂಬಿದ್ದೀವಿ. ಮಾಡಲಿಲ್ಲ ಅಂದರೆ ನಾವೇ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀವಿ. ಒಂದು ವಾರ 10 ದಿನ ನೋಡ್ತೀವಿ. ಶ್ರೀನಿವಾಸು ಮತ್ತು ಯಾರೋ ಅವನು ಜಿಲ್ಲಾಧಿಕಾರಿ ಮೇಲೆ ಮತ್ತು ನಮ್ಮ ಇವನು ಯಾರೋ ಅವನು ಕಿಯೋನಿಕ್ಸ್ ಅವ್ರ ಮೇಲೆ ಕಂಪ್ಲೇಂಟ್ ಕೊಡ್ತೀವಿ. ಆಲ್ರೆಡಿ ಅಲ್ಲಿ ಹಗರಣ ಆಗಿದೆ, ಅಲ್ಲಿ ಕಿಯೋನಿಕ್ಸ್ ಮುಚ್ಚಾಕಿದ್ದಾರೆ. ಕಿಯೋನಿಕ್ಸ್ನ ಸುಮಾರು 100 ಕೋಟಿಗೆ ಹೆಚ್ಚು ಹಗರಣ ಆಗಿದೆ BJP ಸರ್ಕಾರದಲ್ಲಿ. ಮಲ್ಲಿಕಾರ್ಜುನ್ ಖರ್ಗೆ ಅವರು RDP, ಸಾರಿ ಪ್ರಿಯಾಂಕ್ ಖರ್ಗೆ ಅವರು RDP secretary ಆದಮೇಲೆ ಆ ಹಗರಣವನ್ನೆಲ್ಲ ತನಿಖೆ ಮಾಡಿದ್ದಾರೆ. ದೊಡ್ಡ ಗೊಟ್ಟು ಇದು ಹಗರಣ ಆಗಿದೆ. ಸೊ ಅದರಲ್ಲಿ ಇದು ಸೇರಿಕೊಂಡಿದೆ ಕಿಯೋನಿಕ್ಸ್ ಈ ಅಮೌಂಟು ಕೂಡ. ಇನ್ನು ಉಳಿಕೆ ಅಮೌಂಟು 1 ಕೋಟಿ ಚಿಲ್ಲರೆ ಬಿಡುಗಡೆ ಆಗಬೇಕು. ಸೊ ಅದು ಇದು ಕೆಲಸ ಆಗಿಲ್ಲ ಅಂತ ಅದು ಬಿಡುಗಡೆ ಆಗಿಲ್ಲ. ಜಿಲ್ಲಾಧಿಕಾರಿಗಳ ಮೇಲೆ ನಮ್ಗೆ ವಿಶ್ವಾಸ ಇದೆ, ಅವ್ರಿಗೆ ಕೆಲಸ ಮಾಡ್ತಾರೆ ಅಂತ ನಂಬಿಕೆ ಮೇಲೆ ನಾವು ಇದನ್ನು ಆಗ್ರಹಿಸ್ತೀವಿ. ಅಲ್ಲ, ಕಿಯೋನಿಕ್ಸ್ಗೆ 4G ವಿನಾಯಿತಿ ಇದೆ. ಅದು 4Gನೇ ಒಂದು ದೊಡ್ಡ ಆಟ. ಅದು ರಾಜ್ಯದಲ್ಲಿ ನಿರ್ಮಿತಿ ಕೇಂದ್ರ ಮತ್ತು ಕಿಯೋನಿಕ್ಸು ಈ ಥರದ್ದೊಂದು ಏನು ಸಮಸ್ಯೆಗಳಿದಾವಲ್ಲ, ಆ್ಯಕ್ಚುಲಿ ಅವ್ರು ಕೊಡೋದು ಒಂದು ವರ್ಷಕ್ಕೆ 2 ಕೋಟಿ ಇಡೀ ಕರ್ನಾಟಕಕ್ಕೆ. ಇವ್ರೇನು ಮಾಡ್ತಾರೆ, ಇದನ್ನೇ ಇಟ್ಕೊಂಡು ಇವತ್ತು ಜಿಲ್ಲಾಧಿಕಾರಿಗಳು ನಮ್ಮ ಇದರಲ್ಲಿ ಇದ್ಯಾವುದು ನಿರ್ಮಿತಿ ಕೇಂದ್ರದಲ್ಲಿ ಸುಮಾರು 2018ರಿಂದ ಇಲ್ಲಿವರೆಗೆ 120 ಕೋಟಿ ಆಗಿದೆ ಏನೋ ವ್ಯಯ ಮಾಡಿದ್ದಾರೆ. ಅಲ್ಲಿ KTTP ಬರಲ್ಲ, ಟೆಂಡರ್ ಬರಲ್ಲ, ಏನಿಲ್ಲ. ಅಲ್ಲೆಲ್ಲ ಬಲಾಢ್ಯರು ಸೇರಿಕೊಂಡಿದ್ದಾರೆ ಆ ನಿರ್ಮಿತಿ ಕೇಂದ್ರದಲ್ಲಿ. ಅವ್ರಿಗೆ ಕಾಂಟ್ರಾಕ್ಟ್ ಕೊಡ್ತಾರೆ. ಅವ್ರು ಇವತ್ತು ಒಬ್ಬೊಬ್ಬ ಅಲ್ಲಿ PD ಒಬ್ಬೊಬ್ಬ 5-5 ಕೋಟಿ 10-10 ಕೋಟಿ ಕೌನು. ಜಿಲ್ಲಾಧಿಕಾರಿಗಳು ಕೂಡಲೇ ಇದನ್ನು ಮಾಡಬೇಕು ಮತ್ತು ನಿರ್ಮಿತಿ ಕೇಂದ್ರನ ಶುಚಿ ಮಾಡಬೇಕು. ಈಗಾಗಲೇ ಕರ್ನಾಟಕ ಮಾನ್ಯ ಉಚ್ಚ ನ್ಯಾಯಾಲಯ ಮೊನ್ನೆ ಇತ್ತೀಚೆಗೆ ಒಂದು ಒಳ್ಳೆ ಆದೇಶ ಕೊಟ್ಟಿದೆ. ಕಿಯೋನಿಕ್ಸ್ ಇದು ಸಾರಿ ನಿರ್ಮಿತಿ ಕೇಂದ್ರ ಕೂಡ RT ವ್ಯಾಪ್ತಿಗೆ ಬರಬೇಕು ಅನ್ನುವಂಥ ಆದೇಶ ಆಗಿದೆ. ನಾವು ಜಿಲ್ಲಾಧಿಕಾರಿಗಳಿಗೆ ಮತ್ತೊಮ್ಮೆ ಹೇಳ್ತಾ ಇದ್ವಿ, ದಯವಿಟ್ಟು ಕೆಲಸವನ್ನು ಏನು ಹಣವನ್ನು ಬಡ್ಡಿ ಸಮೇತ ವಾಪಸ್ ತಗೊಳ್ಳಿ ಮತ್ತು ಆ ಅಧಿಕಾರಿಗಳನ್ನ ಕೇಸ್ ರಿಜಿಸ್ಟರ್ ಮಾಡಿ ಅಂತ ಆಗ್ರಹಿಸ್ತಾರೆ.